ನೋಡಿ, ಇವತ್ತು ಇದು ರಾಜ್ಯ ಸರ್ಕಾರದ ಬಹುದೊಡ್ಡದಾದ ವೈಫಲ್ಯವನ್ನು ನಾವು ಕಾಣ್ತಿದ್ದೇವೆ. ಒಂದು ಕಡೆ ಕೆ ಆರ್ ಎಸ್ನಲ್ಲಿ ಬರಿದಾದ ಕೆ ಆರ್ ಎಸ್ ಇವತ್ತು ಇಡೀ ಖಾಲಿಯಾಗಿರ್ತಕ್ಕಂಥ ಕಾಣ್ತಿದೆ. ಅದೇ ಮೆಟ್ಟೂರು ಜಲಾಶಯ ತಮಿಳುನಾಡಿನಲ್ಲಿ ನೀರು ಫುಲ್ ತುಂಬಿದೆ. ಇವತ್ತು ಇವರು ಇಂಡಿಯಾ ಗಠಬಂಧನವನ್ನು ಮಾಡಿಕೊಂಡು ರಾತ್ರೋರಾತ್ರಿ ಕರ್ನಾಟಕದ ನೀರನ್ನು ತಮಿಳುನಾಡಿಗೆ ಹರಿಸಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಈ ಎಲ್ಲ ಅಪರಾಧಗಳಿಗೆ ಇವತ್ತು ನೇರವಾಗಿ ಕಾಂಗ್ರೆಸ್ಸೇ ಹೊಣೆಯಾಗುತ್ತೆ. ಇವತ್ತು ರಾಜ್ಯದಲ್ಲಿ ಭೀಕರವಾಗಿರ್ತಕ್ಕಂಥ ಬರಗಾಲ ಬರುತ್ತೆ ಅಂತ ಹೇಳಿ ಪ್ರಿಡಿಕ್ಷನ್ ಕೂಡ ಆಗಿತ್ತು. ನಮ್ದು ಮುಂಗಾರು ಹಿಂಗಾರು ಎರಡೂ ಕೂಡ ಫೇಲ್ ಆಯಿತು. ಇವತ್ತು ತಾಪಮಾನ ಹೆಚ್ಚಿಗೆ ಆಗ್ತಕ್ಕಂಥ ಸನ್ನಿವೇಶಗಳು ಎಲ್ಲವನ್ನು ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ತಿಳಿಸಿದ್ರು. ಆದರೆ ರಾಜ್ಯ ಸರ್ಕಾರ ಸಂಪೂರ್ಣ ಇದರಲ್ಲಿ ವೈಫಲ್ಯ ಮಾಡ್ತು. ನಾವೇನು ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿತ್ತು, ಆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿತ್ತು. ಆದರೆ ಇವತ್ತು ಸರ್ಕಾರ ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡಲಾರ್ದ್ರೆ ಬೇರೆ ಬೇರೆ ಕ ಸಮಯವನ್ನು ವ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು, ಬೇರೆ ಬೇರೆ ಕೆಲಸಕ್ಕೆ ಸಮಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಹೀಗಾಗಿ ಇವತ್ತು ನೋಡಿ ಯಾವ ರೀತಿಯಾಗಿ ಬೇರೆ ರಾಜ್ಯದವರು ಕೂಡ ಬೆಂಗಳೂರಿನಲ್ಲಿ ನೀರಿಲ್ಲ ಅಂತಂದ್ರೆ ಎಷ್ಟು ಹಾಹಾಕಾರ ಇರ್ತದೆ ಅನ್ನೋದು ನೋಡಿದ್ದೇವೆ. ಅಲ್ಲಿಯ ಟ್ಯಾಂಕರ್ ಮಾಫಿಯಾ ಕೂಡ ಏನಿದೆ ಅಂತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೇವೆ. ಅದ್ರ ಜೊತೆಗೆ ಈಗ ಇವತ್ತು ಬೇರೆ ರಾಜ್ಯಗಳಿಗೆ ಮಾತಾಡೋಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಟ್ಟ ರೀತಿಯಲ್ಲಿ ಇವತ್ತು ಆಗ್ತಾ ಇದೆ. ಬೆಂಗಳೂರಲ್ಲಿ ನೀರಿಲ್ಲ ಅಂತಕ್ಕಂಥದ್ದೇ ಇಡೀ ದೇಶ ನಮ್ಮ ದೇಶಕ್ಕೆ ಒಂದು ಸಂದೇಶವನ್ನು ಹೋಗ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಇದರಲ್ಲಿ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ. ಇನ್ನಾದರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ನಾವೀಗ ಇಮಿಡಿಯೇಟ್ ಆಗಿ ಏನು ಆ್ಯಕ್ಷನ್ಗಳನ್ನು ತಗೋಬೇಕು, ನೀರಿನ ಕ್ಯೂರಿಯಾಸಿಟಿಯನ್ನು ಸರಿ ಮಾಡಲಿಕ್ಕೆ ಯಾವ್ಯಾವ ತಗೋಬೇಕು, ಬರೀ ಬೆಂಗಳೂರಲ್ಲ ಇಡೀ ರಾಜ್ಯದಲ್ಲಿ ಕೂಡ ಈ ಸಮಸ್ಯೆಗಳು ಇವತ್ತು ಎದ್ದು ಕಾಣ್ತಾ ಇದೆ. ಆ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹರಿಸಲಿಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೇನೆ. ರಾಜಕಾರಣ ಇದ್ದೇ ಇರುತ್ತೆ, ಆದರೆ ಜನರಿಗೆ ನೀರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಆ ನೀರನ್ನು ಕುಡಿಸ್ತಕ್ಕಂಥ ಕೆಲಸವನ್ನು, ಜಾನುವಾರುಗಳಿಗೆ ನೀರನ್ನು ಕೊಡ್ತಕ್ಕಂಥದ್ದನ್ನು ಇದ್ರ ಬಗ್ಗೆ ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಎಲ್ಲ ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡೋ ಮುಖಾಂತರ ಅದನ್ನು ಪರಿಹಾರ ಮಾಡಬೇಕನ್ನೋಂಥ ಆಗ್ರಹವನ್ನು ಮಾಡ್ತೀನಿ.